ಮಾಡ್ಕೊಂತ ಇದ್ನಂದ್ರೆ ನನ್ನ ಜನ ನಾನು ಮೂರ್ ಸತಿ M L M L A ಮಾಡ್ತಿದ್ರ, ಮೂರ್ ಸತಿ ಮಂತ್ರಿ ಮಾಡ್ತಿದ್ರ. ಎಷ್ಟು ಸತಿ ಎಮ್ ಎಲ್ ಎ ಆಗ್ಯಾರ ಇವರು ಸ್ವಾಮಿಗಳು? ಹಾ, ನಾನು ಯಾವ್ದು ಹೇಳ್ಕಂತ ಒಂದಂದ್ರೆ ಈಗ ಸ್ವಾಮಿ ಡ್ರೆಸ್ ಕಳಿಸಿದ ಮೇಲೆ ಹೇಳ್ತೀನಿ ಎಲ್ಲ ನಿಮ್ಗೆ ಅವ್ರು ಏನೇನು ಅದಾವ ಅಂತಂತ. ನಾನು ಸುಮ್ಮನಿರಂತ ಪ್ರಶ್ನೆನೇ ಇಲ್ಲ. ಯಾರು ಹೇಳಿದ್ರು ಕೇಳಂಗಿಲ್ಲ. ಡೆಫರ್ಮೇಷನ್ ಕೇಸ್ ಹಾಕ್ತೀನಿ. ಕೇಸ್ ಹಾಕಿ ನನ್ನ ನನಗೇನಾದ್ರೂ ನನಗೆ ರಾಜಕೀಯವಾಗಿ ನಾನು ತೊಂದರೆ ಆಗಿದೆ ಸಹಿಸ್ಕೊಳಂಗಿಲ್ಲ. ಏನಂತ ತಿಳ್ಕೊಂಡಿದ್ದಾರೆ ಸ್ವಾಮಿಗಳು? ಇವ್ರಿಗೆ ನಾ- ಅನುದಾನ ಕೇಳಿದ್ರೆ ನಮ್ಮ ಅನುದಾನ ಕೇಳಿದ್ರೆ ಕಾನೂನೊಳಗ, ಕಾನೂನು ರೀತಿಯೊಳಗ, ನೀತಿ ನೀತಿಗಳು ನಾವು ಅನುದಾನ ಕೊಟ್ಟೆ ಕೊಡ್ತೀವಿ, ಎಲ್ಲರಿಗೂ ಕೊಡ್ತೀವಿ. ಎಷ್ಟು ಮಂದಿ ಕೊಟ್ಟಿಲ್ಲ? ಇವ್ರು ಹೇಳ್ತಾರೆ ನೂರ ತೊಂಬತ್ತು. ಹೌದು, ಕೊಟ್ಟಿದ್ದೀನಿ, ತಪ್ಪೇನಿದೆ? ನಿಮಗೆ ಕೊಡಬಾರ್ದು ಅಂತ ಹಣಕಾಸು ಆರ್ಥಿಕ ಇಲಾಖೆನೇ ಅಂದ್ರೆ ಬೊಮ್ಮೆಯವರೇ ಹೇಳಿದ ಮೇಲೆ ನಾನೇ ಕೊಡ್ಬೇಕು. ಒಂದು ಯಾವುದೇ ಗ್ರಾಂಟ್ ಅನ್ನ ಅನುದಾನವನ್ನು ಕೊಡ್ಬೇಕಾತಂದ್ರೆ ಅದಕ್ಕೆ ತಂದೆ ಆದಂತ ನೀತಿ ನೀ- ರೀತಿ ನೀತಿಗಳು ಅದಾವ. ಆ ರೀತಿ ನೀತಿ ಒಳಗ ನಾವು ಕೊಡ್ಬೇಕು. ಕೋಟಿ ಕೊಡ್ತೀವೋ, ಐವತ್ತು ಲಕ್ಷ ಕೊಡ್ತೀವೋ, ಹತ್ತು ಲಕ್ಷ ಕೊಡ್ತೀವೋ, ಇಪ್ಪತ್ತು ಲಕ್ಷ ಕೊಡ್ತೀವಿ. ಇದೆಲ್ಲ ತಿಳ್ಕೊಂಡು ನಮಗ ಅವ್ರೇನ್ ಮಾಡ್ಯಾರ, ರಾಜಕಾರಣಿ ಇದ್ದಂತ ಇದನ್ನೇ ಮಾಡ್ಕೊಂತ ಬರ್ತಾರ. ಅನುದಾನ ಇತ್ತು ಅಂತ ಇದಕ್ಕ ಮಾಡ್ಯಾರ. ಮಂತ್ರಿ ಇದು ಸ್ವಾಮಿ ಆಗಿದ್ರೆ ಅದೇ ಕೆಲಸ ಮಾಡೋದು ಬೇಡ. ದಯಮಾಡಿ ಸ್ವಾಮಿಗಳು ನೀವು ಆ ಪಟ್ಟಿ ಕಳ್ಸಿದ್ರೆ ನಾನು ಹೇಳ್ತೀನಿ, ಬಹಳ ಚೆನ್ನಾಗಿ ಹೇಳ್ತೀನಿ ನಿಮ್ಗೆಲ್ಲರಿಗೂ.